ವೀಕೆಂಡ್‌ನಲ್ಲಿ ರಿಯಾಲಿಟಿ ಶೋಗಳ ಅಬ್ಬರ ಶುರು. ಗರ್ಲ್ಸ್ ವರ್ಸಸ್ ಬಾಯ್ಸ್ಗೆ ಸಡ್ಡು ಹೊಡೆದ ಭರ್ಜರಿ ಬ್ಯಾಚುಲರ್ಸ್. ಭರ್ಜರಿ ಬ್ಯಾಚುಲರ್ಸ್ಗೆ ಯಾರು ಬರ್ತಾರೆ? Complete list. ಯದ್ವಾ ತದ್ವಾ ಹೆಚ್ಚಾಯ್ತು ಜಿ ಟಿಆರ್ಪಿ. ಕಲರ್ಸ್ ಕಥೆಯೇನು? ವೀಕೆಂಡ್‌ನಲ್ಲಿ ಪ್ರೇಕ್ಷಕರಿಗೆ ಮಜವೋ ಮಜಾ. ಒಂದಲ್ಲ ಎರಡಲ್ಲ, ಐದಾರು ರಿಯಾಲಿಟಿ ಶೋಗಳು ವೀಕ್ಷಕರ ಮುಂದೆ ಬರಲಿದೆ. ಈ ಹಿಂದೆ ಬಿಗ್ ಬಾಸ್ ಪ್ರಾರಂಭವಾದಾಗಿನಿಂದ ಕಂಪ್ಲೀಟ್ ಟಿಆರ್ಪಿ ಕಲರ್ಸ್ ಕೈನಲ್ಲೇ ಇತ್ತು. ಬಟ್ ಬಿಗ್ ಬಾಸ್ ಕೂಡ ಮುಗಿದು ಹೋಯ್ತು. ಈ ಬಿಗ್ ಬಾಸ್ ನಲ್ಲಿ ಕೇಂದ್ರ ಬಿಂದು ಆಗಿದ್ದು ಮಾತ್ರ ಹನುಮಂತ. ಸೊ ಸಾಕಷ್ಟು ಯೋಚಿಸಿದ ಕಲರ್ಸ್ ಹನುಮಂತನನ್ನ ಗರ್ಲ್ಸ್ ವರ್ಸಸ್ ಬಾಯ್ಸ್ಗೆ ತಗೊಳ್ತು. ನಂತರ ಒಂದು ಎಪಿಸೋಡ್ ಮಾಡಿದ ನಂತರ ಹನುಮಂತ ಯಾಕೋ ನೆಕ್ಸ್ಟ್ ಎಪಿಸೋಡ್ ನಿಂದ ಬರಲೇ ಇಲ್ಲ. ಹೌದು, ಬಿಗ್ ಬಾಸ್ ಮುಗಿದ ನಂತರ ಕಲರ್ಸ್ ನಲ್ಲಿ ಮಜಾಟಾಕೀಸ್ ಗರ್ಲ್ಸ್ ವರ್ಸಸ್ ಬಾಯ್ಸ್ ಪ್ರಾರಂಭವಾಯಿತು. ಮೊದಲಿದ್ದ ಕ್ರೇಜ್ ಮಜಾ ಟಾಕೀಸ್ಗೆ ಇಲ್ಲ ಅಂತಿದ್ದಾರೆ ಅಭಿಮಾನಿಗಳು. ಇತ್ತ ಜಿ ಕಡೆ ಬಂದ್ರೆ ವೀಕ್ಷಕರ all time favourite Sa Re Ga Ma Pa Bigg Boss ಬರುವಾಗಲೂ ಸರಿಗಮಪವನ್ನ ಜನ ನೋಡ್ತಾ ಇದ್ರು. ಬಿಗ್ ಬಾಸ್ ಮುಗ್ದಿದ್ದೇ ಮುಗ್ದಿತ್ತು, ಸರಿಗಮಪ ಶೋ ಟಿಆರ್ಪಿ ಸಖತ್ತಾಗಿದೆ. ಎಲ್ರೂ ಸರಿಗಮಪವನ್ನೇ ವೀಕ್ಷಣೆ ಮಾಡ್ತಾರೆ. ಈಗ ಭರ್ಜರಿ ಬ್ಯಾಚುಲರ್ಸ್ ಕೂಡ ಸ್ಟಾರ್ಟ್ ಆಗ್ತಾ ಇದೆ. ಜಿ ಅಧಿಕೃತವಾಗಿ ತನ್ನ ಖಾತೆಯಲ್ಲಿ ಹಾಕೊಂಡಿದೆ. ಇದರಿಂದ ಕಲರ್ಸ್ ಟಿಆರ್ಪಿಗೆ ಜಿ ಸಡ್ಡು ಹೊಡಿತಲಿದೆ. ಇದರಿಂದ ಕಲರ್ಸ್ ಟಿಆರ್ಪಿಗೆ ಜಿ ಸಡ್ಡು ಹೊಡಿತಲಿದೆ. ಅಂದಹಾಗೆ ಈ ಬಾರಿ ಭರ್ಜರಿ ಬ್ಯಾಚುಲರ್ಸ್ಗೆ ಕಲರ್ಸ್ ಪ್ರತಿಭೆಗಳು ಕೂಡ ಬರ್ತಾ ಇದ್ದಾರೆ. ರಕ್ಷಕ್ ಬುಲೆಟ್, ಡ್ರೋನ್ ಪ್ರತಾಪ್, ಹುಲಿ ಕಾರ್ತಿಕ್ ಇದ್ರೆ ಜಡ್ಜ್ ಆಗಿ ಕ್ರೇಜಿ ಸ್ಟಾರ್ ರವಿಚಂದ್ರನ್, ಬುಲ್ಬುಲ್ ರಚಿತಾ ರಾಮ್ ಇದ್ದಾರೆ. ನಿರೂಪಣೆ ನಿರಂಜನ್ ದೇಶಪಾಂಡೆ ಮಾಡ್ತಾ ಇದ್ದಾರೆ. ಸ್ಪರ್ಧಿಗಳು ಯಾರ್ಯಾರು ಅಂತ ನೋಡೋದಾದ್ರೆ ಈ ಬಾರಿ ಶೋನಲ್ಲಿ ಭಾಗವಹಿಸ್ತಾ ಇರುವ ಸ್ಪರ್ಧಿಗಳು ಗಿಲ್ಲಿ ನಟ, ಡ್ರೋನ್ ಪ್ರತಾಪ್, ಹುಲಿ ಕಾರ್ತಿಕ್, ಪ್ರವೀಣ್ ಜೈನ್, ಭುವನೇಶ್, ಸುನೀಲ್, ದರ್ಶನ್ ನಾರಾಯಣ್, ಪ್ರೇಮ್ ತಾಪ, ಸೂರ್ಯ, ಉಲ್ಲಾಸ್, ರಕ್ಷಕ್ ಬುಲೆಟ್ ಭರ್ಜರಿ ಬ್ಯಾಚುಲರ್ಗಳಾಗಿ ಕಾಣಿಸಿಕೊಳ್ಳಲಿದ್ದಾರೆ. ಇನ್ನು ಇವರ ಮನಸ್ಸು ಕದಿಯುವ ಏಂಜಲ್ಗಳಾಗಿ ಹತ್ತು ಜನರು ಬರ್ತಿದ್ದಾರೆ. ಸಿಕ್ಕಾಪಟ್ಟೆ ಪ್ರಚಾರ ಮಾಡ್ತಾ ಇದ್ದು ಕಾಲೇಜ್ಗಳಲ್ಲಿ ಹೋಗಿ ಪಬ್ಲಿಸಿಟಿ ಮಾಡ್ತಾ ಇದ್ದಾರೆ. ಪ್ರತಿ ಸಾರಿಯೂ ಕೂಡ ಎರಡೂ ವಾಹಿನಿಗಳ ಮಧ್ಯೆ ಪೈಪೋಟಿ ಇದೇ ಇದೆ. ಒಂದ್ ಕಡೆ ಕಲರ್ಸ್ ಶತಾಯ ಗತಾಯ ಜನರ ಮನಸ್ಸನ್ನ ಸೆಳೆಯಲು ಪ್ರಯತ್ನ ಮಾಡ್ತಾ ಇದ್ರೆ, ಇತ್ತ ವೀಕ್ಷಕರು ಜಿ ಕಡೆ ವಾಲ್ತಾ ಇದ್ದಾರೆ. ಯಾವ ರಿಯಾಲಿಟಿ ಶೋಗೆ ಜೈ ಅಂತಾರೆ ವೀಕ್ಷಕರು, ಕಾದ್ ನೋಡ್ಬೇಕಾಗಿದೆ. Entertainment bureau, Eesanje news.